ಹಾಸಿಗೆಯಲ್ಲಿ ಮೂತ್ರ ಮಾಡುವ ಸಮಸ್ಯೆ ಇದ್ದಾಗ ತುಂಬಾನೇ ಉಪಯುಕ್ತವಾಗಿರುವ ಯೋಗ ಮುದ್ರೆ ಯಾವುದೆಂದ್ರೆ jalodhara nashaka mudra. ಈ ಮುದ್ರೆ ಹೇಗ್ ಮಾಡ್ಬೇಕಂತಂದ್ರೆ, ಜಲತತ್ವ ಪ್ರತಿಪಾದಿಸುವ ಕಿರುಬೆರಳಿನ ತುದಿಯನ್ನ ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಆಮೇಲೆ ಹೆಬ್ಬೆರಳನ್ನು ಕಿರುಬೆರಳಿನ ಮೇಲೆ ಇಡಬೇಕು. ಇಲ್ಲಿ ಜಲತತ್ವ ಪ್ರತಿಪಾದಿಸುವ ಕಿರುಬೆರಳಿನ ತುದಿಯನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿದಾಗ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗಿ ಹಾಸಿಗೆಯಲ್ಲಿ ಮೂತ್ರ ಮಾಡುವ ಸಮಸ್ಯೆ ನಿವಾರಣೆಯಾಗುತ್ತದೆ. ಜಲೋದರ ನಾಶಕ ಮುದ್ರೆಯನ್ನು ಚಿಕಿತ್ಸಾ ಮುದ್ರೆಯಾಗಿ ನಾವು ಮಿನಿಮಮ್ ನಲವತ್ತೈದು ನಿಮಿಷವಾದರೂ ಮಾಡಲೇಬೇಕಾಗುತ್ತೆ. ಇದು ಒಂದೇ ಸಲ ನಮಗೆ ಮಾಡಲು ಸಾಧ್ಯವಾಗದಿದ್ರೆ ನಾವು ದಿನಕ್ಕೆ ಇದನ್ನ ಡಿವೈಡ್ ಮಾಡಿಕೊಂಡು ಮಾಡ್ಬೋದು. ಹದಿನೈದು ನಿಮಿಷದಂತೆ ಮೂರು ಸಲ ನಾವು ಇದನ್ನ ಮಾಡ್ಬೋದು. ಇದು ಮಾಡಿದ ತಕ್ಷಣ ಏನ್ ಮಾಡ್ಬೇಕಂದ್ರೆ ಹತ್ತರಿಂದ ಹದಿನೈದು ನಿಮಿಷ ನಾವು ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೀಗ್ ಮಾಡೋದ್ರಿಂದ ಏನಂತಂದ್ರೆ ಇದ್ರ ಎಫೆಕ್ಟ್, ಜಲೋದರ ನಾಶಕ ಮುದ್ರೆ ಎಫೆಕ್ಟ್ ಏನಂತಂದ್ರೆ ಚೆನ್ನಾಗಾಗುತ್ತೆ. ಈ ಜಲೋದರ ನಾಶಕ ಮುದ್ರೆ ಮಾಡೋದ್ರಿಂದ ಇನ್ನೂ ಬಹಳಷ್ಟು ಲಾಭಗಳಿವೆ. ಈ ಮುದ್ರೆ ಜಲೋದರ ರೋಗ ಕೂಡ ಏನಂತಂದ್ರೆ ಇದು ಗುಣಪಡಿಸುತ್ತದೆ. ಮಾಸಿಕ ಸ್ರಾವದ ಪ್ರಕ್ರಿಯೆಯನ್ನು ಮುಂದೂಡಲು ಕೂಡ ಇದು ಸಹಕರಿಸುತ್ತದೆ. ಪ್ರವಾಸ ಹೋದಾಗ, ಶಾಪಿಂಗ್ ಮಾಡುವಾಗ ಅರ್ಜೆಂಟ್ ಆಗಿ ಟಾಯ್ಲೆಟ್ ಬಂದ್ರೆ ಈ ಮುದ್ರೆ ಹಾಕಿದ್ರೆ ಕಂಟ್ರೋಲ್ ಮಾಡ್ಕೊಳ್ಬಹುದು. ಮೂತ್ರವನ್ನು ಕಂಟ್ರೋಲ್ ಮಾಡುವಲ್ಲಿ ಜಲೋದರ ನಾಶಕ ಮುದ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.